ಬನ್ನಿ, ಕಟ್ಟಾಕಿದ್ದೀನಿ.
ಹಾಂ ಹಾಂ.
ನಾಯಿ
ಐ ಸುಮ್ಮನಿರ. ಮಾಡಿದೆ, ಮಾಡ್ಬಿಟ್ಟೆ. ಬರ ಇಲ್ಲಿ. ಐ ಮುಚ್ಚ ಬೈ, ಮುಚ್ಚ ಮುಚ್ಚ. ಚಿರತೆಗಳಿದ್ಯಾ?
ಹಾಂ,
ವಾ, ಇಲ್ಲ, ಈ ಕಡೆ ಚಿರತೆ ಕಾಟ ಇಲ್ಲ ಅನ್ಕಂಡ.
ಬೇಜಾನ್ ಇದ್ದಾವೆ.
ಓ, ಚಿರತೆ ಕಾಟನ ಇದೆಯಾ?
ಹಾಂ
ಚೆನ್ನಾಗೈತೆ ಜಾಗ, ವಾತಾವರಣ.
ಹಾಂ, ಇಷ್ಟು ಡೀಸೆಂಟ್ ಜಾಗ ಸಿಗಲ್ಲ, ಕಡಿಮೆ. ಎಲ್ಲ ಮನೆ ಕವರ್ ಆಗ್ಬಿಟ್ಟಿರ್ತವೆ ಕಂಪ್ಲೀಟ್.
ಹ್ಮ್.
ಸುತ್ತ ಮನೆ ಇದು ಎಲ್ಲ ಕ್ರೌಡೆಡ್ ಜಾಗದಲ್ಲಿ.
ಇದು ಪಿಲ್ಲರ್ ಹಾಕಟ್ಟಿದ್ದೀರಾ?
ಹಾಂ, ಪಿಲ್ಲರ್
ಅದೇ ಚೆನ್ನಾಗೈತೆ.
ಅದೇ ಸ್ಲೈಡಿಗೆ ಸ್ವಲ್ಪ ಹೆದರಿಕೆ ಮಳೆಯಲ್ಲಿ ನೀರು ಭಯಂಕರ ಬರ್ತದಲ್ವ.
ಹಾ ಹಾ ಹಾ. ಇಲ್ಲಿ ಮೇಲೆ ನಿಂತ್ಕೊಂಡು ನೋಡ್ರೆ ವ್ಯೂ ಚೆನ್ನಾಗಿ ಕಾಣಿಸುತ್ತೆ ನೋಡಕ್ಕೆ, ಸಖತ್ತಾಗೈತೆ.
ಹಾಂ, ವ್ಯೂ ಭಾರಿ ಚಂದ. ಅದು ಕೂತ್ಬಿಟ್ರೆ ನಾವು ಹೇಳೋದು ಬೇಡ ಸಂಜೆ, ಅಷ್ಟು ಖುಷಿ.
ಹಾ, ಮಳೆಗಾಲದಲ್ಲಂತೂ ಅದ್ಭುತವಾಗಿ ಕಾಣಿಸುತ್ತೆ.
ಹಾಂ,
ಮ ಮೇಲ್ಗಡೆ ಚೆನ್ನಾಗೈತೆ. ಅಲ್ಲಿ ಕುತ್ಕೊಂಡು ನೋಡ್ತಾರೆ ಏನು ಬೆಟ್ಟ ಗಿಡ್ಡ ಎಲ್ಲ ಕ್ಲೀನಾಗಿ ಕಾಣಿಸುತ್ತೆ.
ಇಲ್ಲಿ ಬ
ಮೇಲ್ಗಡೆಯಿಂದ ಕುತ್ಕೊಂಡು ನೋಡಿದ್ರೆ ಸಖತ್ತಾಗೈತದೆ.
ಎಲ್ಲ ಇಲ್ಲಿ ಬಂದವರೆಲ್ಲ ಹೇಳ್ತಾರೆ, ಈ ಏರಿಯಾ ಇದಕ್ಕೆ ನಮ್ಮ ಇದು ಗಾಡ್ ಗಿಫ್ಟು ನಿಮಗೆ, ಹೀಗೆ ಈ ಜಾಗ ಇರಿಸಿ ಎಲ್ಲಿ ಸಿಗಕ್ಕೆ ಸಾಧ್ಯ ಇಲ್ಲ ಅಂತಾರೆ.
ಹ್ಮ್. ಹಾ, ಚಂದ ಈ ಕಡೆ ಪ್ರಕೃತಿಗಳು, ಏನ್ ಹೇಳಿದ್ರು ಚಂದನೆ.
ಹಾಂ, ಹ್ಞೂ. ಇವತ್ತು ಇದ್ದರು ಒಂದು ಎಂಟು ಒಂಬತ್ತು ಜನ ಅಲ್ಲಿ ಕಪಲ್ ಈಗ ಹೋದರು, ಈಗ ಒಂದು ಸ್ವಲ್ಪ ಹೊತ್ತಲ್ಲಿ.
ಹ್ಮ್.
ನಾನು ಫೈರ್ ಕ್ಯಾಂಪೆಲ್ಲ ಹಾಕ್ಕೊಟ್ಟು ಇದು ಮಾಡಿದೆ ಖುಷಿಯಾಗಿ.
ಈ ಫೈರ್ ಕ್ಯಾಂಪಲ್ಲಿ ಹಾಕಿದ್ರಾ?
ಹಾಂ, ಅಲ್ಲಿ ಭಾರಿ ಖುಷಿಯಾಗಿದ್ದರು ಅವರು.
ಹ್ಮ್. ಹಾ, ಎಷ್ಟು ಗಂಟೆ ಇದ್ರು?
ರಾತ್ರಿ ನಾಲ್ಕು ಗಂಟೆ ಮಲಗ್ಬೇಕಾರೆ ಅವರು.
ಓ ನೈಟ್.
ನಾವು ಮಲಗಿಬಿಡ್ತೀವಿ ಒಂಬ ಹತ್ತು ಗಂಟೆಗೆ ಊಟ ಇಟ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಊಟ ಇಟ್ಬಿಟ್ಟು ಮಲಗಿಬಿಡ್ತೀವಿ.
ಹ್ಮ್. ಹಾ
ಅವರು ಇದು ಮಾಡ್ತಾರೆ.
ಹಾ
ಮತ್ತು ಜಾಸ್ತಿ ಮೊನ್ನೆ ಎಂಟು ಜನ ಇದ್ದರು, ನಿನ್ನೆಲ್ಲ ಮೊನ್ನೆ ಮೊನ್ನೆ ಹಾಕಿ ಇದು ಎರಡು ದಿನ ಇದ್ರು, ಎಂಟು ಜನ ಎಂಟು ದಿನ.
ಹಾ. ಹ್ಮ್ ಹ್ಮ್ ಹ್ಮ್.
ಅವ್ರ್ಯಾರೋ ಇವರಂತೆ
ಹಾ
ಸಾಫ್ಟ್ವೇರ್ ಇವರು ಕಂಪ್ನಿಯವರು.
ಹಾಂ, ಸಾಫ್ಟ್ವೇರ್ ಕಂಪ್ನಿಯವರು.
ಹಾಂ, ಅವರು ಎರಡು ದಿನ ಫೈರ್ ಕ್ಯಾಂಪ್ ಹಾಕ್ಕೊಟ್ಟಿದ್ರು, ಎರಡು ದಿನ ಸೌಂಡ್ ಸಿಸ್ಟಮ್ ಹಾಕ್ಕೊಟ್ಟಿದ್ವಿ.
ಹಾಂ ಹಾಂ ಹಾಂ.
ರಾತ್ರಿ ನಾಲ್ಕು ಗಂಟೆ ಕುಣಿದು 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 ಮಲಗ್ಯಾವ.
ವಾ
ಹೇಳೋಕ್ಕಾಗಿಲ್ಲ. ಕೆಲವರೆಲ್ಲ ಇಲ್ಲೇ ಬಂದಿದ್ದು. ಅದು ಏನು ಮಾಡೋಂಗಿಲ್ಲ, ನಾವು ಇಲ್ಲಿ ಹುಟ್ಟಿ ಬೆಳೆದಾಗೆ ಬದುಕಬೇಕು ಅಷ್ಟೆ. ಅಂದರೆ ಎಂಜಾಯ್ ಮಾಡೋರಿಗೆ ಚಂದ ಇದೆ ಇದು.
ವಾ. ಅಲ್ಲ, ನಮ್ಮ ಬೆಂಗಳೂರಲ್ಲಿ ಇದ್ದು ತಲೆ ಕೆಟ್ಟೋಗ್ಬಿಡುತ್ತೆ ಕೆಲಸ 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 ಅಂತ.
ಹಾಂ,
ಅಂತ ಮಳೆ ಟೈಮಲ್ಲಿ ಬಂದ್ರೆ ಇನ್ನೂ ವಾತಾವರಣ ಚೆನ್ನಾಗಿರುತ್ತೆ ನೀವು ಹೇಳ್ದಂಗೆ.
ಚಂದ ಇರುತ್ತೆ.
ಮತ್ತು ಸ್ವಲ್ಪ ಈ ಜಿಗಣೆ ಪಗಣೆ ಇದೆಯಲ್ಲ ನಮ್ಮಲ್ಲಿ,
ಜಿಗಣೆ ಈ ಈ ಟೈಮಲ್ಲಿ ಕಾಣಲ್ಲ.
ಇಲ್ಲಿ ಕಡಿಮೆ. ಈ ನಮ್ಮ ತೋಟದೊಳಗೆ ಕೂಲಿರುತ್ತೆ ಯಾವಾಗಲೂ.
ಹಾಂ,
ಆ ಕೂಲಿದ್ದ ಜಾಗದಲ್ಲಿ ಬೇಸಿಗೆಯಲ್ಲಿ ಇರ್ತವೆ ಕೆಲವು ಟೈಮ್.
ಜಿಗಣೆಗಳು ಅಲ್ಲಿ.
ನಾವು ಒಂದೊಂದು ಒಂದು ಲೀಟ್ರ್ ರಕ್ತ ತೆಗೆದಿಟ್ಟಿರ್ಬೇಕು. ತೋಟದಲ್ಲಿ ಕೆಲಸ ಮಾಡಬೇಕಲ್ಲ ಮಳೆಯಲ್ಲಿ, ಕಚ್ಚೆ ಕಚ್ಚುತ್ತೆ.
ಓ, ನೀವು ಕೆಲಸ ಮಾಡ್ಬೇಕಂದ್ರೆ ಅದು ಇದೇ ಆಗ್ತದೆ. ಅದೇನೋ ಆಯಿಲ್ ಏನೋ ಹಾಂ,
ನೀವು ಎಷ್ಟು ಏನು ಹಾಕಿ ಅಷ್ಟು ಸುಲಭವಾಗಿ ಅದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ ಜಿಗಣೆ.
ಅವಾಯ್ಡ್ ಮಾಡೋಕ್ಕಲ್ಲ.
ಅದು ಎಲ್ಲಿಂದ ಬಂದು ಪೇಯ್ನ್ ಆಗಲ್ಲ, ರಕ್ತ ಹೋಗುತ್ತೆ.
ಬಟ್ ಅದೇನು ಪೇಯ್ನ್ ಆಗಲ್ಲ ಅಲ್ಲ, ಸುಮ್ಮನೆ ಒಂದು ಹಾಂ ರಕ್ತ ಹೋಗ್ತಾ ಇರ್ತದೆ.
ಅದು ಕುಡಿಯೋದಿಷ್ಟಾದರೆ ವೇಸ್ಟ್ ಐವತ್ತು ಎಮ್ ಎಲ್ ನೂರು ಎಮ್ ಎಲ್.
ಹಾಂ ಹಾಂ, ಅಷ್ಟೊಂದು ಐವತ್ತು ಎಮ್ ಎಲ್.
ಹ್ಞೂ, ಹೋಗ್ತಾನೆ ಇರುತ್ತೆ ರಕ್ತ, ನಿಲ್ಲೋದೇ ಇಲ್ಲ ಯಾವ ಕಾರಣಕ್ಕೂ
ಅವು ಸಾಯೋದಿಲ್ಲ ಅಲ್ಲ? ಓಕೆ ಸರ್.
ಸಾಯಲ್ಲ. ವಿಚಿತ್ರ ಅದೆಲ್ಲ ದೇವ್ರು ಏನು ಸೃಷ್ಟಿ ಮಾಡಿದಾನೆ ಅಂತ ಗೊತ್ತಿಲ್ಲ.
ಹಾಂ, ಅಂದರೆ ಅದೇನು ತುಳಿದು ಏನೇ ಮಾಡ್ತೀನಿ ಅಂದ್ರೆ ಸ ಬಸ್ಸು ನೋಡು.
ಮತ್ತು ಇದು ಬಸವನಹುಳು, ಹಾಂ, ಗೊಣೆಹುಳು, ಅವುಗಳು ಎಲ್ಲಿಂದ ಬರ್ತವೆ?
ಹಾಂ
ಕಣ್ಣಿಗೆ ಮುಚ್ಕೊಂಡು ಬರೋದ್ರೊಳಗೆ ಬರ್ತವೆ.
ಹಾಂ, ಬಂದರೆ ಕ ಚಾವು ಕಚ್ತಾವ?
ಕಚ್ಚಲ್ಲ ಅಂದರೆ ಕೆಲವು ನೋಡೋದಕ್ಕೊಂಥರ ಹಿಂಸೆ ಆಗುತ್ತವೆಲ್ಲ.
ಹಾಂ ಹಾಂ, ಬಸ್ಸಿನ ಹುಳುಗಳು.
ಹ್ಞೂ, ಎಲ್ಲ ಹೆದರುತ್ತಾರೆ.
ಹಾಂ, ಏ ಇಷ್ಟಪ್ಪ ಇರ್ತಾವಲ್ಲ ಅವು?
ಹಾಂ, ಲೇಡೀಸ್ಗೆಲ್ಲ ಬರ್ತಾರಲ್ಲ, ಅವ್ರಿಗೆಲ್ಲ ಇದು ಹಾಕಿ ಜಿಗಣೆ ಕೂಗ್ತಾರೆ ಬಂದಿಲ್ಲಿ.
ಹಾಂ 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 ಹಾಂ
ಹೊರಗಡೆ ಹೋಗ್ಬಿಟ್ಟು ಬಂದು ಕೂಗ್ತಾರೆ. ನಾವೆಲ್ಲ ತೆಗೆದು ಅವರಿಗೆ ಹೈಡ್ರೋಜನ್ ಪೆರಾಕ್ಸೈಡ್ ಎಲ್ಲ ಹಾಕಿ ಇದು ಮಾಡಿಕೊಟ್ಟು ಮತ್ತು ಅದಕ್ಕೆ ಕಾಫಿ ಪೌಡ್ರ್ ಹಾಕಿ ಬೇಗ ನಿಲ್ತದೆ ರಕ್ತ.
ಹಾಂ ಹಾಂ ಹಾಂ. ಓ,
ಕಾಫಿ ಪೌಡ್ರ್ ಹಚ್ಚಿಬಿಟ್ರೆ ನಿಂತೋಗ್ತದೆ.
ನಿಂತೋಯ್ತದೆ ಜಿಗಣೆ ಅದು.
ಹ್ಞೂ, ತುಳಿದು ಬಿಡುತ್ತವೆ.
ಹಾಂ. ಹಾಯ್ ಫ್ರೆಂಡ್ಸ್, ನೋಡಿ ನಾವು ಮಾಡಿದ ರೂಮ್ ಹೆಂಗಿದೆ ಹೋಗಿ ಹೊರಗಡೆಯಿಂದ ವ್ಯೂ ಹೆಂಗಿದೆ ನೋಡಿ. ಇಲ್ಲಿಂದ ನಾವು ಮಾಡಿದ ರೂಮಿಂದ ನಿಂತ್ಕೊಂಡು ನೋಡಿದ್ರೆ ವ್ಯೂ ಸಾಕಾಗಿ ಕಾಣಿಸುತ್ತೆ. ಫುಲ್ ಹಸ್ರು, ಆ ಕಡೆ ಈ ಕಡೆ ಸುತ್ತ ಫುಲ್ ಗ್ರೀನರಿ, ಸಾಕಾಗಿದೆ ಇದು ರೂಮಿಂದ ನಿಂತ್ಕೊಂಡು ನೋಡೋದು ವ್ಯೂ ಮಾತ್ರ. ಸ್ಟ್ರೈಟ್ ನೋಡಿದ್ರೆ ಅದು ಕುಮಾರ ಪರ್ವತ ಕಾಣಿಸುತ್ತೆ. ಸ್ಟ್ರೈಟಾಗಿ ನೋಡಿದ್ರೆ ದೊಡ್ಡದಾಗಿದೆ ಪರ ಬೆಟ್ಟ ಅದು. ಫುಲ್ ಗ್ರೀನರಿ. ಮಳೆಗಾಲದಂತೂ ಅದ್ಭುತ ಇರುತ್ತೆ ನೋಡೋಕೆ ಇಲ್ಲಿ ಇಲ್ಲಿಂದ ನಿಂತ್ಕೊಂಡು ನೋಡೋಕ್ಕೆ. ಮನೆ ಹಿಂದೆ ಎತ್ತರವಾದ ಬೆಟ್ಟ, ಹಿಂದೆಗಡೆ ಎಲ್ಲ ಫುಲ್ ಗ್ರೀನರಿ, ಎತ್ತರವಾದ ಬೆಟ್ಟ. ಹೋಮ್ ಸ್ಟೇ ಹಿಂದೆಗಡೆ ಫುಲ್ ಗ್ರೀನರಿ, ಸಕ್ಕತ್ತಾಗಿದೆ ನೋಡೋಕೆ ವ್ಯೂ ಮಾತ್ರ. ನೋಡಿ, ನಾ ಇದ್ದಿದ್ದು ಆತ್ಮೀಯ ಹೋಮ್ ಸ್ಟೇ ಇದು ಹೆಸರು. ನೋಡಿ, ಬೆಳಗ್ಗೆ ಎದ್ದು ಮಾರ್ನಿಂಗು ಒಂದು ರೈಡ್ ಸ್ಟಾರ್ಟ್ ಮಾಡಿದ್ವು ಎರಡನೇ ದಿವಸ. ಮತ್ತು ಅಲ್ಲಿಂದ ಅಲ್ಲೊಂದು ಬ್ರಿಡ್ಜ್ ಸಿಕ್ತು, ಅಲ್ಲೊಂದು ಸಕ್ಕತ್ತಾಗಿತ್ತು ನೋಡೋಕೆ. ಅಲ್ಲೊಂದು ಸುಮ್ಮನೆ ಒಂದು ವೀಡಿಯೋ ಮಾಡ್ಕೊಂಡು ಹಾಗೆ ಸುಮ್ಮನೆ ಒಂದು ಫೋಟೋ ತಗೊಂಡು ಅಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡ್ದೆ. ಗವಿ ಬೆಟ್ಟಕ್ಕೆ ಹೋದ ಫಸ್ಟು ಅಲ್ಲಿಂದ.
ನೋಡಿ, ಇದು Gavi Betta ರೋಡು, ಆಫ್ ರೋಡ್. ಮೂರು ಕಿಲೋಮೀಟ್ರ್ ಆಫ್ ರೋಡ್ ಮಾಡಬೇಕು ಗವಿ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ. ಫುಲ್ಲು ಡೆಡ್ಲಿ ಆಫ್ ರೋಡ್ಗಳು ಇದು. ಫುಲ್ಲು ಮಣ್ಣು ರೋಡು, ಕಲ್ಲು ರೋಡು, ಮಧ್ಯೆ ನೀರು ಹರಿತಾ ಇರ್ತದೆ ಜರಿ ಈ ಥರ. ಸುತ್ತ ಆ ಕಡೆ ಈ ಕಡೆ ಕಾಫಿ ಎಸ್ಟೇಟು, ಫುಲ್ಲು ಕಾಡಿದ್ದಂಗೆ, ಫುಲ್ಲು ಡೆಡ್ಲಿ ಆಗಿದೆ ಆಫ್ ರೋಡ್. ಆ್ಯಕ್ಟಿವಾದಲ್ಲೇ ನಾನು ಆಫ್ ರೋಡ್ ಮಾಡಿದ್ದೆ, ಸಖತ್ತಾಗಿದೆ ಎಕ್ಸ್ಪೀರಿಯನ್ಸ್ ಮಾತ್ರ. ಅದು ಫೋರ್ ಇಂಟು ಇದು ಫೋರ್ ಇಂಟು ಫೋರಲ್ಲಿ ಹೋಗ್ಬೇಕು, ಜೀಪ್ ಇರ್ತವೆ. ಬೆಳಗ್ಗೆ ಇದ್ದ ಕಾರಣ ನಾನು ಬೆಳ ಬೆಳಗ್ಗೆ ಹೋಗಿದ್ರಿಂದ ಯಾರೂ ಇರಲಿಲ್ಲ. ಫೋರ್ ಇಂಟು ಫೋರ್ ಡ್ರೈವರ್ಗಳು ಇರಲಿಲ್ಲ, ಜನನೂ ಇರಲಿಲ್ಲ. ಒಬ್ಬನೇ ಆ್ಯಕ್ಟಿವಾ ತೊಗೊಂಡು ಒಬ್ಬನೇ ಹೋಗಿ ಮೂರು ಕಿಲೋಮೀಟ್ರ್ ಆಫ್ ರೋಡ್ ಮಾಡಿ Gavi Betta ಹೋಗಿ ನೋಡ್ಕೊಂಡು ಬಂದಿದ್ದೆ. ಸಖತ್ತಾಗಿತ್ತು ಆ ಕಡೆ ಈ ಕಡೆ ಎಲ್ಲ ಮಾತ್ರ. ಆದರೆ ಹುಷಾರಾಗಿರ್ಬೇಕು, ಅಲ್ಲೆಲ್ಲ ಆನೆ ಚಿರತೆ ಕಾಟಗಳು ಇರ್ತವೆ. ನೋಡಿ ಹೆಂಗಿದೆ ಫುಲ್ಲು ಡೆಡ್ಲಿ ಆಫ್ ರೋಡ್ಗಳು. ಆ ಎಕ್ಸ್ಪಲ್ಸು ಹಿಮಾಲಯ ಅಂತಂದರೆ ಸಖತ್ತಾಗಿದೆ Gavi Betta ದಲ್ಲಿ ಆಫ್ ರೋಡ್ ಮಾಡೋದು ಮಾತ್ರ. ಸಖತ್ತು ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳಿದ್ದಾವೆ. ಆಫ್ ರೋಡ್ ನಾನು ಆ್ಯಕ್ಟಿವಾದಲ್ಲೇ ಆಫ್ ರೋಡ್ ಮಾಡ್ಕೊಂಡು ಹೋಗಿದ್ದೆ. ನೋಡಿ, ನಾನು ಹೋಗಿದ್ದು Gavi Betta ದಲ್ಲಿ ಬೆಳ ಬೆಳಗ್ಗೆ ಹೋಗಿದ್ದೆ. ಸುಮಾರು ಎಂಟು ಗಂಟೆ ಸಮಯದಲ್ಲಿ ಯಾರು ಪ್ರವಾಸಿಗರು ಇರಲಿಲ್ಲ, ಮತ್ತು ಯಾರೊಬ್ಬರು ಜನನೂ ಇಲ್ಲ ಅಲ್ಲಿ. ಸುತ್ತ ನಾನು ಒಬ್ಬನೇ ನಿಂತಿದ್ದೆ ಅಲ್ಲಿ ನೋಡೋಕ್ಕೆ. ಫುಲ್ಲು ಗಾಳಿ ಬೀಸ್ತಿತ್ತು, ಫುಲ್ಲು ಆ ಕಡೆ ಒಣಗಿರೋ ಹುಲ್ಲುಗಳು ಸುತ್ತ ನೋಡೋಕೆ ಹಿಂಗೆ ಬೆಟ್ಟ ಹಿಂಗೆ ಕಾಣಿಸ್ತಿತ್ತು ನೋಡಿ. ಮಾತ್ರ ಸಕ್ಕತ್ತಾಗಿತ್ತು ಬೆಳ ಬೆಳಗ್ಗೆ ವ್ಯೂ ಮಾತ್ರ ನೋಡೋದಕ್ಕೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ Gavi Betta. ಒಬ್ಬರೂ ಇಲ್ಲ. ಮಾರ್ನಿಂಗ್ ಎಂಟು ಗಂಟೆಗೆ ಬಂದಿರೋದು, ಒಬ್ಬರೂ ಇಲ್ಲ, ಖಾಲಿ ಹೊಡಿತೈತೆ. ಕಡೆ ಎಲ್ಲ ಮಳೆ ಬರ್ತಿರುತ್ತೆ. ಮಳೆಗಾಲ ಇನ್ನೂ ಚೆನ್ನಾಗಿ ಅನ್ಸುತ್ತೆ.
ಫುಲ್ ಈ ಕಡೆ ಎಲ್ಲ ಬರೀ ಬೆಟ್ಟಗಳೇ ಕಾಣ್ತೈತೆ ನೋಡಿ. ಫುಲ್ ಫುಲ್ ಈ ಕಡೆ ಎಲ್ಲ ಬೆಟ್ಟ. ಸಖತ್ತಾಗಿದೆ. ಇಲ್ಲಿ ಯಾರೋ ಫೈರ್ ಕ್ಯಾಂಪ್ ಮಾಡಿದ್ರೇನೋ, ಎಲ್ಲ ರೆಡಿ, ಎಲ್ಲ ಹಂಗೆ ಇದೆ ಕಲ್ಲುಗಳೆಲ್ಲ ಫೈರ್ ಕ್ಯಾಂಪ್ ಮಾಡಿರೋದೆಲ್ಲ.
Gavi Betta ವಾಪಸ್ ರಿಟರ್ನ್ ಬಂದು ಒಂದು ಟೀ ಕುಡಿಯೋಣ ಅಂತ ಬ್ರೇಕ್ ಹಾಕಿದೆ. ನಮ್ಮ ಗಾಡಿನೂ ಅಲ್ಲೇ ಹಾಕಿದೆ ಸೈಡಲ್ಲಿ ಹಾಕೊಂಡು. ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದೆ ಪಟ್ಲ ಬೆಟ್ಟ.
ನೋಡಿ ಇಲ್ಲಿಂದ ಅಲ್ಲಿ ಕಾಣ್ತಿದೆ ನೋಡಿ ತುದಿ, ಅಲ್ಲಿ ಮೇಲ್ಗಡೆ ತುದಿ.
ಪಟ್ಲ ಬೆಟ್ಟ ಹತ್ತೋದಕ್ಕೆ ಏನಿಲ್ಲ ಅಂದರೂ ಅದು ಕಾಲ್ನಡಿಗೆಲೇ ಆವಾಗ ಜ ಯೂಟ್ಯೂಬಲ್ಲೇ ಜಗಳಾಗಿ ಅಲ್ಲಿ ಫೋರ್ ಇಂಟು ಫೋರ್ಗೆ ಅಲೋ ಇಲ್ಲ, ಮತ್ತು ನಡ್ಕೊಂಡೇ ಹೋಗ್ಬೇಕು, ಈಗ ಹಂಗೆ ಮಾಡಿಬಿಟ್ಟಿದ್ದಾರೆ.
ಆ ತುದಿಗೆ ಹೋಗೋಕೆ ಏನಿಲ್ಲ ಅಂದರೂ ಎರಡು ಎರಡು ಕಿಲೋಮೀಟ್ರ್ ಆಗುತ್ತೆ
ಅಲ್ಲಿಂದ ಏನಿಲ್ಲ ಅಂದರೂ ಒಂದು two two and half kilometre ನಡಿಲೇಬೇಕು ಪಟ್ಲ ಬೆಟ್ಟಕ್ಕೆ.
Patna ಬೆಟ್ಟ.
ನೋಡಿ ಹೆಂಗಿದೆ ಪಟ್ಲ ಬೆಟ್ಟ. ಸೊ ಟನಲ್ಗೆ ಹೋಗೋಣ ಅಂತ ಹೋಗಿದ್ದೆವು. ಟನಲ್ಗೆ ಹೋಗೋಣ ಅಂತ ಹೋಗಿದ್ದು ಇದ್ರ ರೋಡಲ್ಲಿ ಏನಿಲ್ಲ ಅಂದರೂ ಒಂದು ತ್ರೀ ಕಿಲೋಮೀಟ್ರ್ ನಡೆದಿದೆ ಟನಲ್ಗೆ ಹೋಗೋಕ್ಕೆ. ಒಬ್ಬರು ಜನ ಇರಲಿಲ್ಲ. ಅದು ಆ ಕಡೆ ಫುಲ್ ಆಫ್ ರೋಡ್, ಗಾಡಿನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಮಧ್ಯದಲ್ಲೇ ಅಲ್ಲಿಂದ ನಡ್ಕೊಂಡು ಹೋಗಿದ್ದೆ. ಬಟ್ ಫುಲ್ಲು ಕೆಳಗಂಟ ಹೋಗಿದ್ದೆ. ಅಲ್ಲಿ ಎರಡು ರೋಡ್ ಇರೋ ಕಾರಣ ನಂಗೆ ಗೊತ್ತಾಗ್ದಲ್ಲೇ ಮತ್ತೆ ರಿಟರ್ನ್ ಬಂದೆ. ಎರಡೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗಿದ್ದು, ಎರಡೂವರೆ ಮೂರು ಕಿಲೋಮೀಟ್ರ್ ಇದೆ ನಡ್ಕೊಂಡು ಹೋಗಿದ್ದು. ಮತ್ತು ರೈಲ್ವೆ ಟ್ರನ ಟನಲ್ದು ಇದು ನಾನು ಹೋಗ್ತಿರೋದು ಈ ಜಾಗ ನಡ್ಕೊಂಡೇ ಹೋಗಿದ್ದೆ. ತುಂಬ ದೊಡ್ಡ ದೊಡ್ಡ ಬಂಡೆ ಇರೋ ಕಾರಣ ಹೋಗೋಕ್ಕಾಗಲಿಲ್ಲ ಆ್ಯಕ್ಟಿವಾದಲ್ಲಿ. ಏನಿದ್ರು ಎಕ್ಸ್ಪಲ್ಸ್ ಹಿಮಾಲಯ ಏನಾದ್ರು ಸ್ವಲ್ಪ ಗಾಡೀಲಾದರೆ ಇದು ಮಾಡೋದು. ನೋಡಿ ನಾನು ಗಾಡಿನ ಅಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಹೋಗಿದ್ದೆ. ಮತ್ತು ರೋಡ್ ಗೊತ್ತಾಗ್ದಲ್ಲೇ ಮತ್ತೆ ರಿಟರ್ನ್ ಬಂದೆ. ಒಬ್ಬರು ಜನ ಇರಲಿಲ್ಲ ಆ ರೋಡಲ್ಲಿ. ಮತ್ತೆ ಬಂದು ರಿಟರ್ನು ಮತ್ತೆ ಫೋರ್ ಇಂಟು ಫೋರ್ ಗಾಡಿನ ಇಲ್ಲ ಒಂದು ಐದಾರು ಜನ ಇದ್ದರು, ಅವ್ರ ಜೊತೆ ನಾನು ಸಹ ಸೇರ್ಕೊಂಡು ದುಡ್ಡು ಕೊಟ್ಟು ಮತ್ತೆ ಗಾಡಿ ಬುಕ್ ಮಾಡ್ಕೊಂಡು ಮತ್ತೆ ಹೋಗಿದ್ದು.
ಗಾಡಿ ಅಣ್ಣ ಫೋರ್ ಇಂಟು ಫೋರ್ ಏನಾ ನೀವು? ಹಾಂ
ಮತ್ತೆ ಗಾಡೀಲಿ ಹೋದೋ ಫೋರ್ ಇಂಟು ಫೋರಲ್ಲಿ
ಕಾಫಿ ಹಣ್ಣು.
ಹಾಂ ಹಾಂ
ಟನಲ್ಗೆ, ರೈಲ್ವೆ ಟನಲ್ ನೋಡೋಕ್ಕೆ.
ನಿಮ್ದು ಊರು
ನೋಡಿ
ನಾವು ಮಂಡ್ಯ ಇರೋದು, ಬೆಂಗಳೂರಲ್ಲೇ ಕೆಲಸ ಮಾಡ್ತೀವಿ.
ಎಲ್ಲಿ? ಮಂಡ್ಯದಲ್ಲಿ
ಮಂಡ್ಯದಲ್ಲಿ ಚಂದ್ರಾಪುರ,
ನೋಡಿ ರೈಲ್ವೆ
ಯಾವ ತಾಲೂಕು?
ನಾಗಮಂಗ್ಲ.
ನಾಗಮಂಗಲ.
ಹಾಂ ಹಾಂ ಹತ್ರನೇ ಅಣ್ಣ ಬೇ ನಾಗಮಂಗ್ಲ ಈ ಕಡೆ ಇಲ್ಲಿಗೆ.
ಇಲ್ಲಿ ಬೆಂಗಳೂರು ಈ ಕಡೆನೇ ಸರಿ, ಏನಿಲ್ಲ, ಬೆಳ್ಳೂರು ಕ್ರಾಸ್ ಚಂದ್ರಾಪಟ್ಟಣ ಹೋಗಿ ಹೋಗ್ಬೇಕು.
ಹಾಂ
ಈ ಸತಿ ಗಲಾಟೆ ಆಯ್ತಲ್ಲ, ಒಬ್ಬರು ಊಟ ಕೊಡ್ತಾರೆ, ಮಲ್ಕೊಳ್ಬೋದು.
ಹಾಂ
ಐನೂರು ರೂಪಾಯಿನ ತಗೊಳ್ತಾರೆ.
ಊಟನ ಅವರೇನಾ?
ಊಟದ ಎಕ್ಸ್ಟ್ರಾ ಇರ್ಬೇಕು.
ಹೌದಾ?
ಹಾಂ, ಒಬ್ಬರೇ ಆದರೆ ಅದೇ ಕೊಡ್ಬೋದು ಏನೋ ಕೇಳಿ ನೋಡ್ಬೋದು. ನೀವು ಹಾಲ್ಟ್ ಮಾಡ್ತೀರಾ?
ಹೋಗ ಇದು ಕಾಗೇರ ನೋಡ್ಬಿಟ್ಟು ಟೈಮಿಂಗ್ಸ್ ನೋಡ್ಕೊಂಡು ಬುಕ್ ಮಾಡ್ಕೊ ಹೇಳ್ತೀನಿ ಬೇಕಾದ್ರೆ ನೀವು.
ಹಾಂ, ಇಲ್ಲಾಂದ್ರೆ ಇಲ್ಲಿ ಬುಕ್ ಮಾಡಿ ಹಾಲ್ಟ್ ಮಾಡಿ.
ಹಾಂ
ಬೆಳಿಗ್ಗೆ ಬೇಗ ಕಾಗಿನೆಲೆಗೆ ಹೋದ್ರೆ ವ್ಯೂ ಪಾಯಿಂಟ್ ನೋಡೋಕೆ ಚೆನ್ನಾಗಿದೆ.
ಹೌದಾ?
ಹಾಂ,
ಅಂದರೆ ಪೆಟ್ರೋಲ್ ಎಲ್ಲ ಲೋಕಲಲ್ಲಿ ಸಿಗುತ್ತಲ್ಲ?
ಸಿಗುತ್ತೆ ಸಿಗುತ್ತೆ. ಪೆಟ್ರೋಲು, ಡೀಸೆಲ್ಲು, ಬ್ರ್ಯಾಂಡಿ, ಚಿಕನ್ ಇಂದ ಹಿಡಿದು ದಿನಸಿ ಐಟಮ್ ಇಂದ ಹಿಡಿದು ಎಲ್ಲ.
ಕೊನೆಗೂ
ಬರೀ ಪಟ್ ಪಟ್.
ನೋಡಿ ಟನಲ್ಗೆ ಬಂದು ಟನಲ್ಗೆ ಬಂದು ರೀಚ್ ಆಗೋದು. ನೋಡಿ ಟನಲ್ ಹೇಗೆ ಕಾಣ್ತಿದೆ, train
ಹೋಗಿದ್ರೆ ಬಿಡಲ್ಲ ನೋಡಕ್ಕೆ.
ಹಾಂ.
tunnel, Sakleshpura train tunnel ಇದೆ. ಸಖತ್ತಾಗಿದೆ ನೋಡೋದಕ್ಕೆ. ಇನ್ನೂರೈವತ್ತು ಅಡಿ ಆಳ ಇದೆ. ಅಲ್ಲಿ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಹೈಟಿಂದ ನಿಂತ್ಕೊಂಡು ನೋಡ್ತಿದ್ರೆ ಇನ್ನೂರೈವತ್ತು ಅಡಿ ಆಳ ಏನೋ ಕಾಣುತ್ತೆ ಬೆಟ್ಟದಿಂದ. ಸಖತ್ ಆಳ ಇದೆ ನೋಡೋದಕ್ಕೆ ಟನಲ್.
ವಿಡಿಯೋ ಮಾಡ್ಕೊಳ್ಳಿಲ್ಲ ಇದನ್ನ.
ಡೆಡ್ಲಿ ಆಗಿದೆ ಮಾತ್ರ.
ಫೋಟೋ ಆಮೇಲೆ ಮಾಡ್ತೀವಿ. ಹಲೋ, ಬಸ್ ನೋಡ್ಕೊಂಡು ಬರೋಣ ಬನ್ನಿ ಬೇಗ.
ರೀಲ್ಸ್ ಎಲ್ಲ ಹಾಕಿರ್ತಾರೆ, ನೋಡಿರ್ತೀರ ನೋಡಿ, ಸುಮಾರು ಜನ ಹಾಕೋರು ಇದು. ಯಾಕೆ
ನನಗೆ ಭಯ ಆಗ್ತದೆ ಜಾಸ್ತಿ.
ಹ್ಮ್ ಭಯ ಆಗ್ತೈತಂತ ಅಲ್ಲಿ. ಕಂಬಿ ಹಿಡ್ಕೊಂಡು ಬನ್ನಿ ಅಷ್ಟೇ. ಸೈಡ್ಗೆ ಬರಲಾ? ಸೆಂಟ್ರಿಗೆ ಬಂದ್ಬಿಡ್ರಿ ಅಲ್ಲ.
ಬನ್ನಿ ಬನ್ನಿ ಅಣ್ಣ ಕೇಳ್ತೀರಿ.
ವಿಡಿಯೋ ಮಾಡೋರಮ್ಮ ಹೆಂಗೆ ಮಾಡ್ಕೊಂಡಿದ್ರೆ
ಬನ್ನಿ ಬನ್ನಿ ಬನ್ನಿ.
ಕಾಲು ಹಿಡ್ಕೊಂಡು ಹುಷಾರು. ಇಲ್ಲಿ ಕಾಲಿಗೆ ಬೇಕಾದ್ರೆ ಹುಷಾರಿ ಕದೆ.
ಬಂದಿದ್ರ ನೀನು? ಏನ್ ಹೇಳಿಲ್ಲ
ಹಾ, ಇದು ವಿಡಿಯೋ ಇದೆ ನನ್ನ ಹತ್ರ. ಟ್ರೈನಲ್ಲಿ ಹಿಂಗೆ ಬರ್ತಾ ಹಿಂಗೆ
ಲೇ, ಟ್ರೈನ್ ಬರೋದು ಇಲ್ಲೆಲ್ಲ ಕಣ ಅದು.
ಕುಕ್ಕೆ ಸುಬ್ರಹ್ಮಣ್ಯ ಟ್ರೈನ್ ಬರುತ್ತೆ.
ಈ ಕಡೆ ನಿಲ್ಲನ ಬಾ.
ಟ್ರೈನ್ ಟ್ರೈನ್ ಕಾಣ್ಬೇಕು ಫಸ್ಟ್, ಆಮೇಲೆ ಈ ಕಡೆ ನೇಚರ್ ಬಹಳ ಇದಾವೆ.
ಹಾ, ಅಲ್ಲಿಲ್ಲ ಬಾ ಮತ್ತೆ.
ಹ್ಮ್ ಬಾ ಆ ಕಡೆ.
ನೋಡಿ ಫ್ರೆಂಡ್ಸ್, ಇದೇ ರೂಟಿಂದನೇ ಬೆಂಗಳೂರಿಂದ saklashpuraಕ್ಕೆ ಈ ಟನಲ್ ಮುಖಾಂತರನೇ ಧರ್ಮ ಸುಬ್ರಹ್ಮಣ್ಯಕ್ಕೆ ಹೋಗುತ್ತೆ ಟ್ರೈನ್. ಈ ಟನಲ್ನಿಂದನೇ ಪಾಸಾಗಿ ಹೋಗುವಂಥದ್ದು. ನೋಡೋದಕ್ಕೆ ಮಾತ್ರ ಸಖತ್ತಾಗಿದೆ ಟನಲ್ saklashpura. ನೋಡಿ, ಇದು ಆನ್ಬಾಳ್ ಹತ್ರ ಬರುತ್ತೆ ಇದು ಬ್ರಿಡ್ಜು. ನೀರು ಹರಿತಾ ಇತ್ತು ನೋಡಿ.
ಆ ನೀರು ನೋಡಿ ಎಷ್ಟು ಸ್ವಚ್ಛವಾಗಿದೆ, ಸಖತ್ ಕ್ಲೀನಾಗಿದೆ.
ಆ ನೀರು ಎಷ್ಟು ಸುಂದರವಾಗಿತ್ತು ಅಂದ್ರೆ ನೋಡೋದಕ್ಕೆ ಮೇಲೆ ನಿಂತ್ಕೊಂಡು ನೋಡೋದು ಕ್ಲೀನಾಗಿ ಅಷ್ಟು ಸ್ವಚ್ಛವಾಗಿ ಕಾಣ್ತಾ ಇತ್ತು ನೀರು ಮಾತ್ರ ನೋಡೋದು ಸಖತ್ತಾಗಿತ್ತು.
ಅಲ್ಲಿಂದ ಪ್ರಕೃತಿಯಿಂದ ಬರೋ ನೀರುಗಳು ಎಷ್ಟು ಕ್ಲೀನ ಸ್ವಚ್ಛವಾಗಿದೆ ನೋಡಿ, ಒಂದು ಚೂರು ಗಲೀಜಿಲ್ಲ.
ನಾವು ಅಲ್ಲಿ ಗಾಡಿನ ತೊಗೊಂಡೋಗಿ ಆ ನೀರಲ್ಲಿ ನಿಲ್ಲಿಸಿ ಒಂದು ಐದು ನಿಮಿಷ ಅಲ್ಲಿ ವೀಡಿಯೋ ಫೋಟೋ ಮಾಡ್ಕೊಂಡು ಮತ್ತೆ ಬಂದು ಅಲ್ಲಿಂದ ಆನ್ಬಾಳಿಂದ ಮತ್ತೆ ಬೆಟ್ಟದ ಭೈರವೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದು. ಅಲ್ಲಿ ಏನಿಲ್ಲ ಅಂದರೆ ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಬೆಟ್ಟದ ಭೈರವೇಶ್ವರ ಆನ್ಬಾಳಿಂದ. ಅಲ್ಲಿಗೆ ಹೋಗಿ ಅಲ್ಲಿನ ಪ್ಲೇಸ್ ಎಲ್ಲ ನೋಡ್ಕೊಂಡು ಕವರ್ ಮಾಡ್ಕೊಂಡು ಬಂದಿದ್ದು. ಅದಕ್ಕೆ ನೋಡಿ ಹೆಂಗಿದೆ ನೀರು ಮಾತ್ರ ಸಕ್ಕತ್ತಾಗಿ ಹೋಗ್ತಾ ಇದೆ. ಅದು ಕ್ಲೀನಾಗಿದೆ, ಸ್ವಚ್ಛವಾಗಿದೆ, ಒಂದು ಚೂರು ಗಲೀಜಿಲ್ದಂಗೆ ಎಷ್ಟು ಚೆನ್ನಾಗಿದೆ ಗೊತ್ತಾ ನೀರು ನೋಡೋದಕ್ಕೆ. ಇದು ಆನ್ಬಾಳಲ್ಲಿ ಬರುತ್ತೆ, ರೂಟಲ್ಲಿ ಬರುತ್ತೆ ಹೋಗ್ಬೇಕಾರೆ.
ನೋಡಿ ಆ ಕಡೆ ಈ ಕಡೆ ಸುತ್ತ ಕಾಫಿ ಎಸ್ಟೇಟು, ಟೀ ಎಸ್ಟೇಟ್ ಮತ್ತು ಅಡಿಕೆ ಮರದಿಂದ ಏನು ಸಖತ್ತಾಗಿ ಕಾಣಿಸುತ್ತೆ ಗೊತ್ತಾ ನೋಡಿ, ಗ್ರೀನರಿ ಫುಲ್ಲು. ಆನ್ಬಾಳ್ ರೂಟಲ್ಲಂತೂ ಸಖತ್ತಾಗಿದೆ. ಆ ಬೆಟ್ಟದ ಭೈರವೇಶ್ವರ ಹೋಗೋ ರೂಟ್ಗೆ ಹೋಗ್ತೀವಲ್ಲ, ಆ ರೂಟಲ್ಲಿ ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಗ್ರೀನರಿ, ಜಾಸ್ತಿ ಗ್ರೀನರಿ ಮಾತ್ರ ರೂಟಲ್ಲಿ ನೋಡೋಕೆ ಚೆನ್ನಾಗಿರ್ತದೆ. ನೋಡಿ ಇದು ಆನ್ಬಾಳ್, ಪ್ರವಾಸಿಗ ಸ್ವರ್ಗ ಆನ್ಬಾಳ್ ಅಂತ ಹಾಕಿದ್ದಾರೆ ಬೋರ್ಡು. ಇದು ನೋಡಿ ಅಲ್ಲಿ ನಿಲ್ಸಿ ಜಾಗದ ಫೋಟೋ ಎಲ್ಲ ತಗೊಂಡು ಫೋಟೋ ತಗೊಂಡು ಅಲ್ಲಿಂದ ನೆಕ್ಸ್ಟು ಭೈರವೇಶ್ವರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಬೆಟ್ಟದ ಭೈರವೇಶ್ವರ ರೂಟ್ ಹೋಗಕ್ಕೆ ಹೋಗ್ಬೇಕಾರೆ ಆನ್ಬಾ Sakleshpura ದಿಂದ ಆನ್ಬಾಳ್ ಬಂದು ಆನ್ಬಾಳಿಂದ ಭೈರವೇಶ್ವರ ದೇವಸ್ಥಾನ ಯಾವ ಕಡೆ ಅಂತ ಕೇಳ್ಕೊಂಡು ಹೋದ್ರೆ ಹೋಗೋ ರೂಟ್ಗೆ ಹೋಗ್ತಾ ಇರೋ ದೇವಸ್ಥಾನಕ್ಕಿಂತನೂ ಹೋಗೋ ರೂಟ್ ಅಂತೂ ಇನ್ನೂ ಅದ್ಭುತ ಸಖತ್ತಾಗಿದೆ. ಆ ಕಡೆ ಈ ಕಡೆ ಸಖತ್ತ ವ್ಯೂಸು, ಸಖತ್ತಿರೋ ಫಾಲ್ಸ್ಗಳು ಚೆನ್ನಾಗಿದ್ದಾವೆ. ಈ ರೂಟಲ್ಲಿ ಹೋಗೋಕೆ ಗಿಡ ಮರಗಳು ನೋಡೋದಕ್ಕೆ ಪ್ರಕೃತಿ ಸಖತ್ತಾಗಿದೆ.
ನೋಡಿ ಬೆಟ್ಟದ ಭೈರವೇಶ್ವರ ಬಂದಾಯಿತು. ನೋಡಿ ಹೆಂಗಿದೆ ಬೆಟ್ಟದ ಭೈರವೇಶ್ವರ ದೇವಸ್ಥಾನ. ಫುಲ್ಲು ದೇವಸ್ಥಾನ ಸುತ್ತ ಎಲ್ಲ ಫುಲ್ಲು ಗ್ರೀನರಿ, ಬೆಟ್ಟ ಹಸ್ರಿಂದನೇ ತುಂಬಿದೆ, ಬೆಟ್ಟ ಹಸಿರಿಂದನೇ ಸಖತ್ತಾಗಿದೆ. ಬೆಟ್ಟದ ಭೈರವೇಶ್ವರ ದೇವಸ್ಥಾನ ಇದು Sakleshpura ದಲ್ಲಿರೋದು, ಫೇಮಸ್. ಆ ಕಲ್ಲ ಮೇಲೆಲ್ಲ ಪಾಚಿ ಕಟ್ಟಿರೋದು ಬಿಸಿಲಿಗೆ ಒಣಗಿದೆ ಮಾತ್ರ, ಪಾಚಿ ಕಟ್ಟಿರೋದೆಲ್ಲ ಹಂಗೆ ಕಾಣ್ತಾ ಇರ್ತದೆ. ಮಳೆಗಾಲದ ಫುಲ್ಲು ಪಾಚಿ ಕಟ್ಟಿಬಿಟ್ಟಿರ್ತದೆ ಆ ಕಲ್ಲುಗಳೆಲ್ಲ, ಕಪ್ಪಾಗಿದೆ ನೋಡಿ. ಆ ಕಲ್ಲುಗಳದ್ದು ಸೈಡೆಲ್ಲ ಕೆಳಗೆಲ್ಲ ಕಪ್ಪು ಕಪ್ಪಾಗಿದೆ ನೋಡಿ ಪಾಚಿದು. ಅಲ್ಲಿ ಒಂದೆರಡು ವೀಡಿಯೋ ಫೋಟೋ ವೀಡಿಯೋಸ್ ಮಾಡ್ಕೊಂಡು ಫೋಟೋ ತಗೊಂಡು ಅಲ್ಲಿಂದ ನೆಕ್ಸ್ಟು ಬಂದಿದ್ದು ಕೆಳಕ್ಕೆ. ನೋಡಿ ಅಲ್ಲಿ ಬರ್ತಾ ಒಬ್ರ ಹತ್ರ ಫೋಟೋ ತಗೊಂಡು ಗಾಡಿಯಲ್ಲಿ ಕಾಫಿ ಎಸ್ಟೇಟ್ ಇರೋರ ಹತ್ರ ಅಲ್ಲೇ ಬರ್ತಾ ಒಂದು ರೂಟಲ್ಲಿ ಒಂದು ಫಾಲ್ಸ್ ಇತ್ತು, ನೋಡ್ಕೊಂಡು ಅದನ್ನು ಡೈರೆಕ್ಟು ಕೆಳಗೆ ಬಂದು ಹೋಗೋ ರೂಟಲ್ಲಿ ಸಿಗುತ್ತೆ ಈ ಫಾಲ್ಸ್ ಒಂದು. ಇದು ಹೆಸರೇನೋ ಫಾಲ್ಸ್ ನೇಮ್ ಇದೆ, ಬೆಟ್ಟ ಭೈರವೇಶ್ವರ ರೂಟಲ್ಲಿ ಸಿಗುತ್ತೆ ಈ ಫಾಲ್ಸ್. ಬರ್ಬೇಕಾದ್ರೆ ನೋಡ್ಕೊಂಡಿದ್ದೀನಿ ಅನ್ಸುತ್ತೆ, ಗುಂಡಿ ಫಾಲ್ಸ್ ಇರ್ಬೇಕು ಅನ್ಸುತ್ತೆ ಇದು ಹೆಸರು. ನೋಡಿ ಫ್ರೆಂಡ್ಸ್, ಅಲ್ಲಿಂದ ನನ್ನ ಪ್ರಯಾಣನ ಮತ್ತೆ ಬೆಂಗಳೂರಿನ ಕಡೆಗೆ ಸ್ಟಾ ಸ್ಟಾರ್ಟ್ ಮಾಡಿದೆ. ತಿರ್ಗಾ Sakleshpura ಬೆಂಗಳೂರಿಗೆ ಇನ್ನೂರ ಎಪ್ಪತ್ತು ಕಿಲೋ.